ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಥಮದಲ್ಲಿ ಎನ್ನ ಆರಾಧ್ಯ ಶ್ರೀ ಗುರುವಿನನ್ನು ಸ್ಮರಣೆ ಮಾಡಿ ಈ ಕ್ಷೇತ್ರದ ಅಧಿದೈವನಾಗಿರುವ ಈ ಭಾಗದ ನೆಲಜಲ ಗಾಳಿಯನ್ನು ಪಾವನಗೊಳಿಸಿದ ಪಾವನ ಮೂರ್ತಿ, ಎಲ್ಲರ ಆರಾಧ್ಯ ದೈವ ನೆನೆಸಿಕೊಂಡಿರುವ ಸದ್ಗುರು ಶಾಂತೇಶ್ವರರ ಕರ್ತೃತ್ವ ಶಕ್ತಿಯು ಕೂಡ ಅನಂತ ಪ್ರಣಾಮಗಳನ್ನು ಸಮರ್ಪಿಸ್ತಾ, ಹಾಗೇನೆ ಇಂದಿನ ಈ ಒಂದು ಶುಭಗಳಿಗೆಯಲ್ಲಿ ಹಮ್ಮಿಕೊಂಡಿರ್ತಕ್ಕಂತಹ ಶಾಂತೇಶ್ವರ ವಿದ್ಯಾವರ್ಧಕ ಸಂಘದ ಜಿ ಆರ್ ಗಾಂಧಿ ಕಲಾ ಹಾಗೂ ವೈ ಎ ಪಾಟೀಲ್ ವಾಣಿಜ್ಯ ಹಾಗೂ ಎಂ ಎಫ್ ದೋಸಿ ವಿಜ್ಞಾನ ಪದವಿ ಮಹಾವಿದ್ಯಾಲಯದ ಒಂದು ಆವರಣದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಗುರುವಿಗೆ ನಮನ ಹಾಗೂ ಸ್ನೇಹಿತರ ಮಿಲನ ಕಾರ್ಯಕ್ರಮ ಎರಡು ಸಾವಿರದ ನಾಲ್ಕು ಮತ್ತು ಏಳನೆಯ ಏಳನೆಯ ಸಾಲಿನ ಬಿ ಎ ಮತ್ತು ಬಿ ಕಾಮ್ ವಿದ್ಯಾರ್ಥಿಗಳಿಂದ ಗುರುವಂದನಾ ಸಮಾರಂಭದ ಬಹಳ ಅದ್ಭುತವಾದ ಕಾರ್ಯಕ್ರಮ. ಈ ಗುರುವಂದನಾ ಸಮಾರಂಭದ ವೇದಿಕೆಯ ಮೇಲೆ ಆಸೀನರಾಗಿರುವ ಈ ಸಂಸ್ಥೆಯ ಕ್ರಿಯಾಶೀಲ ಉಪಾಧ್ಯಕ್ಷರಾಗಿರುವ ಸನ್ಮಾನ್ಯ ಶ್ರೀ ನೀಲಕಂಠಗೌಡ ಪಾಟೀಲ್ರವರೇ, ಪ್ರಸ್ತುತ ಪ್ರಾಂಶುಪಾಲರಾಗಿರ್ತಕ್ಕಂಥ doctor S B Jadhav sir ಅವರೇ, ನಿಮ್ಮೆಲ್ಲರಿಗೂ ಕೂಡ ಅದ್ಭುತವಾದ ಜ್ಞಾನ ಜೊತೆಯಲ್ಲಿ ಸಂಸ್ಕಾರವನ್ನು ನೀಡಿರ್ತಕ್ಕಂಥ ಇದೀಗ ತಾನೇ ನಿಮ್ಮೆಲ್ಲರಿಂದ ಆ ಗೌರವವನ್ನು ಸ್ವೀಕಾರ ಮಾಡಿಕೊಂಡಿರ್ತಕ್ಕಂಥ ನಮ್ಮ ಡೌಳಿಗೆ ಮಠ ಗುರುಗಳವರೇ, ನಮ್ಮ ವಿ ಎಚ್ ಬಿರಾದರ್ ಸರ್ ಅವರೇ, ನಮ್ಮ ದೇಶಪಾಂಡೆ ಸರ್ ಅವರೇ, ಬಿರಾದಾರ್ ಅವರೇ, ಅವರಿವರೆನ್ನದೇ ವೇದಿಕೆಯ ಮೇಲೆ ಆಸೀನರಾಗಿರುವ ಎಲ್ಲ ಗುರು ವೃಂದವೇ, ಗಣ್ಯಮಾನ್ಯ ಅತಿಥಿ ಮಹೋದಯರೇ, ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಬೆಳಗುತ್ತಿರುವ ಆ ಪರಂಜ್ಯೋತಿ ಪರಮಾತ್ಮನಿಗೆ ಶರಣು ಸಮರ್ಪಣೆಗಳು. ಒಂದು ಶಿಕ್ಷಣ ಸಂಸ್ಥೆ ಮತ್ತು ಯಾವುದೇ ಒಂದು ಶಾಲಾ ಕಾಲೇಜು ಅಂತಂದ್ರೆ ಒಂದು ರೀತಿಯಲ್ಲಿ ಜಾತ್ಯತೀತವಾದ ದೇವಾಲಯಗಳು ಅಂತೇಳಿ ನಾವೆಲ್ಲರೂ ಕೂಡ ಭಾವಿಸ್ಬೇಕಾಗ್ತದೆ. ಈ ಜಾತ್ಯತೀತವಾದ ದೇವಾಲಯದೊಳಗ ಇವತ್ತು ಎರಡು ಸಾವಿರದ ನಾಲ್ಕು ಮತ್ತು ನಾಲ್ಕರಿಂದ ಏಳನೇ ಸಾಲಿನವರೆಗೆ ಇಲ್ಲಿ ವಿದ್ಯಾರ್ಜನೆಯನ್ನು ಮಾಡಿರ್ತಕ್ಕಂಥ ಸುಮಾರು ನಮ್ಮ ಚಿದಾನಂದ ಗೌಡರು ಮತ್ತು ನಮ್ಮ ಗುಂಡು ಗೌಡರು ಬಂದಾಗ ಹೇಳ್ತಾರೆ, ಎಷ್ಟು ಅವರ ಸ್ಟ್ರೆಂತ್ ಎಷ್ಟಿತ್ತು ಅಂದ್ರೆ ನಾಲ್ಕುನೂರು ಪ್ಲಸ್ ಇತ್ತು ಅಂತ ಹೇಳಿದ್ರು ಅವ್ರು. ನಾಲ್ಕುನೂರು ಜನರಿಗಿಂತಲೂ ಕೂಡ ಅಧಿಕ. ಬಹುಶಃ ಮತ್ತೊಮ್ಮೆ ಆ ಒಂದು ವಾತಾವರಣ ಇಲ್ಲಿ ಆ ಸಿಗ್ತದೋ ಇಲ್ಲೋ ಗೊತ್ತಿಲ್ಲ. ಅಷ್ಟು ಆ ನಾಲ್ಕುನೂರು ಜನ ಇರುವಂತಹ ಆ ಶಾಲೆಯ ಆ ಸಾಲಿನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವತ್ತು ಗುರುವಿಗೆ ಒಂದು ಗೌರವದ ನಮನ, ಆ ಗುರುವಿಗೆ ಒಂದು ಸತ್ಕಾರದ ಕಾರ್ಯಕ್ರಮ ಇಲ್ಲಿ ತಾವೆಲ್ಲರೂ ಕೂಡ ಆಯೋಜನೆ ಮಾಡಿರೋದು. ಇದು ಒಂದು ರೀತಿಯೊಳಗೆ ಹೇಗಂದ್ರ ಅಪರೂಪದೊಳಗ ಬಲು ಅಪರೂಪವಾಗಿರ್ತಕ್ಕಂಥ ಸಮಾರಂಭ ಅಂತೇಳಿ ನಾನು ಹೃದಯ ತುಂಬಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಕಾರಣ ಏನು ಅಂತಂದ್ರೆ, ಇವತ್ತು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಒಂದೊಂದು ಬ್ಯಾಚಿಂದು ಅವಾಗ ಅವಾಗ ಮಾಡ್ತಿರ್ತಾರೆ. ಆದ್ರೆ ನಮ್ಮ ಆರಂಭದೊಳಗ ಪ್ರಾಸ್ತಾವಿಕವಾಗಿ ಮಾತನಾಡಿರ್ತಕ್ಕಂಥ ನಮ್ಮ ಜೈಲರ್ ಸಾಹೇಬ್ರು ನಾವೇ ಅವರು ಹೇಳಿದ್ರು, ಎಸ್ ಎಸ್ ಎಲ್ ಸಿ ಕಾರ್ಯಕ್ರಮನೇ ಮಾಡ್ಬೇಕಂತ ಸುಮಾರು ಸರಿ ನಾವು ಮೀಟಿಂಗ್ಗಳನ್ನು ಮಾಡ್ತಾನೆ ಇದ್ದೀವಿ, ಆದ್ರೆ ಇನ್ನೂ ಕೂಡ ಆಗಿಲ್ಲ ಅನ್ನುವಂಥ ಮಾತು ಹೇಳಿದ್ರು. ಆದ್ರೆ ಇವತ್ತು ಸುಮಾರು ಇಪ್ಪತ್ತೊಂದು ವರ್ಷ ಆಯ್ತು ಅಂತ ಅನ್ನಿಸ್ತದೆ. ಈಗ ಇಪ್ಪತ್ತೊಂದು ವರ್ಷದ ನಂತರದೊಳಗ ಎಲ್ಲರನ್ನೂ ಕೂಡ ಕೂಡಿಸ್ಬೇಕು ಅಂತಂದ್ರ ಬಹಳ ಕಷ್ಟದ ಕೆಲಸ. ಯಾಕಂದ್ರೆ ಈ ಒಂದು ವಾತಾವರಣ ಹೇಗಿದೆ ಅಂತಂದ್ರೆ ಪ್ರತಿಯೊಬ್ಬರು ಕೂಡ ಬಿಜಿ ಶೆಡ್ಯೂಲ್ ಒಳಗೆ ಇರುವಂಥವ್ರು. ಯಾಕಂದ್ರೆ ಮನೆಯೊಳಗ ಸರಿಯಾಗಿ ಊಟ ಮಾಡೋಕ್ಕೂ ಕೂಡ ಸಮಯ ಸಿಗಂಗಿಲ್ಲ. ಊಟ ಮಾಡ್ತಿರ್ತಾರ, ಅಲ್ಲಿ ಲ್ಯಾಪ್ಟಾಪ್ ಇಟ್ಕೊಂಡು ಕೂರೋದು, ಆಫೀಸಿಗೆ ಹೋಗ್ತಾರ, ಏನೋ ಒಂದು ಟೆನ್ಷನ್. ಹೀಗೆ ಯಾವ ಸಂದರ್ಭದೊಳಗೂ ಕೂಡ ಒಂದು ಫ್ರೀ ಮೈಂಡ್ ಅನ್ನೋದೇ ಬಹಳ ಕಡಿಮೆ ಸಮಯ. ಅಂಥದ್ರೊಳಗ ಸಮಯವನ್ನ ತೆಗೆದುಕೊಂಡು ಇವತ್ತು ಎಲ್ಲರನ್ನೂ ಕೂಡ ಒಗ್ಗೂಡಿಸುವಂತಹ ಕಾರ್ಯವನ್ನ ಇವತ್ತು ಎಲ್ಲ ನಮ್ಮ ಈ ಎರಡ್ ಸಾವಿರದ ನಾಲ್ಕರಿಂದ ಏಳನೆಯ ಸಾಲಿನ ವಿದ್ಯಾರ್ಥಿಗಳು ಮಾಡಿದಿರಲ್ಲ, ನಿಜವಾಗ್ಲೂ ಕೂಡ ನೀವೆಲ್ಲರೂ ಕೂಡ ಬಹಳ ಅಭಿನಂದನಾರ್ಹರು ಅನ್ನುವಂತಹ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ಚಿದಾನಂದ ಗೌಡ್ರು ಮತ್ತು ಗುಂಡು ಗೌಡ್ರು ನಮ್ಮ ನಿನ್ನೆ ಮಠಕ್ಕೆ ಬಂದಿದ್ರು. ಪತ್ರಿಕೆಯನ್ನು ತಗೊಂಡು ಬಂದಾಗ ಹಿಂಗ್ ಕಾರ್ಯಕ್ರಮ ಮಾಡಾಕತ್ತೀರಪ್ಪ ಅಂದ ಕೂಡಲೇ ನನಗೆ ಬಹಳ ಸಂತೋಷ ಅನ್ನಿಸ್ತು. ಸಂತೋಷ ಅನ್ಸಿ ನಾನೊಂದು ಮಾತೇನು ಹೇಳಿದೆ ಅವ್ರಿಗೆ ಅಂದ್ರೆ, ಬಹಳ ಒಳ್ಳೆ ಕೆಲಸ ಮಾಡಾಕತ್ತೀರಿ, ಆ, ನೀವೆಲ್ಲ ಬಹಳ ಒಳ್ಳೆಯ ಕಾರ್ಯವನ್ನ ಇವತ್ತು ನೀವೆಲ್ಲ ಮಾಡಾಕತ್ತೀರಲ್ಲ, ಬಹಳ ಒಳ್ಳೆಯ ಚಿಂತನೆಗಳು ನಿಮ್ಮೊಳಗೆ ಅದಾವಪ್ಪ ಅಂತಂದ ಕೂಡಲೇ ನಮ್ಮ ಚಿದಾನಂದ ಗೌಡ್ರು ಗುಂಡು ಗೌಡ್ರು ಏನ್ ಹೇಳಿದ್ರು ಅಂತಂದ್ರ, ಆ ಚಿಂತನೆಗಳು ನಮ್ಮೊಳಗೆ ಬರಬೇಕಾಗಿತ್ತು ಅಂತಂದ್ರ ನಮ್ಮ ಗುರುವೃಂದನೇ ಅದಕ್ಕೆಲ್ಲವೂ ಕೂಡ ಕಾರಣ. ಅಂತಹ ಸಂಸ್ಕಾರವನ್ನು ಇವತ್ತು ನಮಗೆಲ್ಲ ಕಲಿಸಿಕೊಟ್ಟಾರಂತಾನೆ ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ನಮಗೆ ಪ್ರೇರಣೆ ಆಗಿದೆ ಅನ್ನುವಂತ ಒಂದು ಅಭಿಮಾನದ ಮಾತುಗಳನ್ನ ಗುರುಗಳ ಬಗ್ಗೆ ಹೇಳ್ತಾರಂತಂದ್ರ, ಬಹುಶಃ ಇದು ಎಲ್ಲ ಏನ್ ವೇದಿಕೆ ವೇದಿಕೆ ಮೇಲೆ ಕುಳಿತಿರುವಂತ ನಮ್ಮ ಎಲ್ಲ ಗುರುವೃಂದ ಆ ವಿದ್ಯಾರ್ಥಿಗಳಿಗೆ ಇವತ್ತು ಎಲ್ಲ ಕಲಿಸಿಕೊಟ್ಟಿರ್ತಕ್ಕಂಥದ್ದು. ಅವರು ಈ ಕಲಿಸಿಕೊಡ್ತಕ್ಕಂಥ ಶಿಕ್ಷಣದ ಜೊತೆಯೊಳಗ ಶಿಕ್ಷಣವನ್ನ ಕಲಿಸಿಕೊಡೋರು ಬಹಳ ಜನ ಇರ್ತಾರೆ. ಆದ್ರೆ ಆ ಶಿಕ್ಷಣದ ಜೊತೆಯೊಳಗ ಸಂಸ್ಕಾರ ಅನ್ನೋದೇನದಲ್ಲ, ಆ ಮೌಲ್ಯಯುತವಾಗಿರ್ತಕ್ಕಂತಹ ಶಿಕ್ಷಣ, ಮಾನವೀಯ ಮೌಲ್ಯಗಳನ್ನುವಂಥದ್ದು ಏನದಲ್ಲ, ಅದರ ಅವಶ್ಯಕತೆ ಬಹಳ ಪ್ರಮಾಣದೊಳಗದ. ಯಾಕಂದ್ರೆ ಪರಸ್ಪರ ಪ್ರೀತಿ, ಬಾಂಧವ್ಯ, ಸಂಬಂಧಗಳ ಬೆಲೆನೇ ಇವತ್ತು ಇವತ್ತಿನ ವಾತಾವರಣದೊಳಗ ಅದು ಯಾವುದೂ ಕೂಡ ಗೊತ್ತಾಗ್ತಿಲ್ಲ. ಬಹುಶಃ ಇವತ್ತು ನಾವೆಲ್ಲ ಯಾವ ಹಂತದೊಳಗದೀವಿ ಅಂತಂದ್ರೆ, ನಾನು ಮೊನ್ನೆ ಒಂದು ಘಟನೆಯನ್ನ ನೋಡಿದೆ ನಮ್ಮ ಪತ್ರಿಕೆಯೊಳಗೆ. ಒಂದು ಬೆಂಗಳೂರೊಳಗೆ ಒಂದು ಘಟನೆ ಆಯ್ತು. ಏನು ಆ ಘಟನೆ ಅಂದ್ರೆ, ಒಬ್ಬ ಯಾರೋ ಒಬ್ಬ ಶ್ರೀಮಂತ ವ್ಯಕ್ತಿ ಮನೆಯೊಳಗೆ ಒಂದು ಐದು ಲಕ್ಷ ರೂಪಾಯಿ ಬೆಲೆ ಬಾಳುವಂತ ಒಂದು ನಾಯಿಯನ್ನ ಸಾಕಿದ್ದ. ಅದೇನಾಗಿತ್ತು ಅಂತಂದ್ರೆ, ಆ ಐದು ಲಕ್ಷ ಬೆಲೆ ಬಾಳುವಂತ ಕಿಮ್ಮತ್ತಿಗೆ ಬೆಲೆ ಬಾಳತಕ್ಕಂತ ಆ ನಾಯಿ ಆ ಮನೆಯಿಂದ ತಪ್ಪಿಸ್ಕೊಂಡು ಎಲ್ಲೋ ಕಳ್ಕೊಂಡ್ ಬಿಟ್ಟಿತ್ತು. ಕಳ್ಕೊಂಡಾಗ ಪತ್ರಿಕೆಯೊಳಗೆ ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ರು ಅವ್ರು. ಏನ್ ಕೊಟ್ರು ಅಂತಂದ್ರೆ, ಆ ನಾಯಿಯ ಭಾವಚಿತ್ರವನ್ನ ಹಾಕಿ, ಈ ನಾಯಿಯನ್ನ ಯಾರಾದ್ರೂ ಕೂಡ ನೋಡಿದ್ರಿ ಅಂತಂದ್ರೆ, ತಂದು ಕೊಟ್ರಿ ಅಂತಂದ್ರೆ, ಎಲ್ಲಾದ್ರೂ ಹುಡುಕಿ ಕೊಟ್ರಿ ಅಂತಂದ್ರ ಈ ನಂಬರ್ಕ ಸಂಪರ್ಕ ಮಾಡ್ರಿ ಅಂತ ಫೋನ್ ನಂಬರ್ ಹಾಕಿ ಅವರಿಗೆ ಒಂದು ಲಕ್ಷ ರೂಪಾಯಿ ಇನಾಮಗಳನ್ನ ಕೊಡ್ತೀನಿ, ಬಹುಮಾನ ಕೊಡ್ತೀನಿ ಅಂತೇಳಿ ಆ ಮನುಷ್ಯ ಏನ್ ಮಾಡಿದಂದ್ರ ಅದ್ರೊಳಗೆ ಒಂದು ಕಾಲ ಒಂದು ಪ್ರಕಟಣೆಯೊಳಗೆ ಕೊಟ್ಟಿದ್ರು.
ಆ ಪ್ರಕಟಣೆಯನ್ನು ನೋಡಿದಾಗ ಸುಮಾರು ಆ ಕಡೆ ಈ ಕಡೆ ಅವರು ಕೂಡ ಹುಡುಕುವಂತಹ ಪ್ರಯತ್ನ ಮಾಡಿದ್ರು, ಎಲ್ಲೂ ಕೂಡ ಸಿಗ್ಲಿಲ್ಲ, ಎಲ್ಲೂ ಕೂಡ ಸಿಗ್ಲಿಲ್ಲ. ಒಂದು ಮೂರ್ನಾಲ್ಕು ದಿವಸ ಆದ ನಂತರದೊಳಗ ಒಂದು ಒಂದು ಫೋನ್ ಕಾಲ್ ಬರ್ತದ ಅವ್ರಿಗೆ. ಒಂದು ಕರೆ ಬಂದು, ಸರ್ ನೀವು ನಿಮ್ಮ ನಾಯಿ ಇಂತಹ ಜಾಗದೊಳಗದ, ಅದು ಬರ್ರಿ ಅಂತ ಬಂದು ತಗೊಂಡು ಹೋಗ್ರಿ ಅಂತ ಹೇಳಿದಾಗ ಅವಾಗ ಆ ಮನುಷ್ಯ ಬಹಳ ಖುಷಿಯಿಂದ ಕೇಳ್ತಾನೆ, ಸರ್ ಇದು ಯಾವ ಏರಿಯಾ, ಎಲ್ಲಿ ಅಂತ ಅಡ್ರೆಸ್ ಗಿಡ್ರೆಸ್ ಏನಿದೆ ಅದನ್ನ ಚೂರು ಹೇಳ್ರಿ ಅಂದಾಗ ಅವಾಗ ಆ ಮನುಷ್ಯ ಎದುರುಗಡೆ ಏನು ಫೋನ್ ಮಾಡಿರ್ತಾರಲ್ಲ, ಆ ಮನುಷ್ಯ ಏನ್ ಮಾಡ್ತಾರ ಅಂತಂದ್ರ ಇವ್ನಿಗೆ ಹೇಳ್ತಾರ ಆ ನಾಯಿಯ ಯಜಮಾನನಿಗೆ, ಏನು ಅಂದ್ರೆ, ಸರ್ ಈಗ ಒಂದು ಒಂದು ಒಂದೂವರೆ ತಿಂಗಳಿಂದ ನಿಮ್ಮ ತಾಯಿಯನ್ನು ತಗೊಂಡ್ ಬಂದು ಏನು ಯಾವ ವೃದ್ಧಾಶ್ರಮಕ್ಕೆ ಬಿಟ್ಟಿರಲ್ಲ, ನೀವು ಇಲ್ಲಿಗೆ ಬಂದ್ಬಿಡ್ರಿ ನಿಮ್ಮ ನಾಯಿ ಸಿಕ್ಬಿಡ್ತದ ಅಂತ ಹೇಳಿದ್ರು. ಅವಾಗ ಆ ಮನುಷ್ಯ ಆ ನಾಯಿಯನ್ನು ಹುಡ್ಕೊಂಡು ಅಲ್ಲಿಗೆ ಹೋದ. ಅಲ್ಲಿಗೆ ಹೋದಾಗ ಈ ಅಲ್ಲಿ ಹೋಗಿ ಆ vruddaashrama ಪಾಲಕರಿಗೆ, ಅಲ್ಲೇನು ಪಾಲನೆ ಮಾಡ್ತಕ್ಕಂಥವ್ರಿಗೆ ಕೇಳ್ತಾರೆ, ನಾಯಿ ಇಲ್ಲಿಗೆ ಯಾಕೆ ಬಂತು ಅಂತಂದಾಗ, ಹೇಗೆ ಬಂತು ಅಂದಾಗ ಆ ಮನುಷ್ಯ ಹೇಳ್ತಾನೆ, ಆ ಹಿರಿಯರಾಗಿರ್ತಕ್ಕಂಥ ಆ ವೃದ್ಧಾಶ್ರಮವನ್ನ ಪಾಲನೆ ಮಾಡ್ಕೊಂಡು ಹೋಗ್ತಕ್ಕಂಥ ಪಾಲಕರು ಹೇಳ್ತಾರೆ, ಅಲ್ಲಪ್ಪ ನೀನು ಸುಮಾರು ಲಕ್ಷಗಟ್ಟಲೆ ಖರ್ಚು ಮಾಡಿ ನಾಯಿಯನ್ನು ಸಾಕದಿ, ಆದ್ರೆ ನಿನ್ನ ನಾಯಿ ಮೇಲೆ ನಿನಗೆ ಪ್ರೀತಿ ಬಂತು, ಆದರೆ ಒಂಬತ್ತು ತಿಂಗಳು ನಿನ್ನ ಗರ್ಭದೊಳಗೆ ಹೊತ್ಕೊಂಡು ನಿನ್ನನ್ನ ಪ್ರೀತಿ ಕಾಳಜಿ ಮಮತೆಯಿಂದ ಸಾಕಿರುವಂತಹ ತಾಯಿ, ಆ ನಿನ್ನ ಹೆತ್ತಿರುವಂತಹ ತಾಯಿಯನ್ನು ತಂದು ವೃದ್ಧಾಶ್ರಮಕ್ಕೆ ನೀನೇನು ಬಿಟ್ಟು ಆ ನಾಯಿ ಆ ನಾಯಿಗೆ ಆ ತಾಯಿ ಪ್ರೀತಿಯಿಂದ ಒಂದಷ್ಟು ದಿವಸ ಆ ಮನೆಯೊಳಗೆ ಇರುವಷ್ಟು ದಿವಸ ಅದಕ್ಕೊಂದಿಷ್ಟು ಅನ್ನ ಹಾಕ್ಯಾಳಪ್ಪ, ಆ ಅನ್ನದ ಋಣ ಹಿಡ್ಕೊಂಡು ನಾಯಿ ಇಲ್ಲಿಗೆ ಬಂತು ಅನ್ನುವಂತಹ ಮಾತು ಆ ಹಿರಿಯರು ಹೇಳಿದಾಗ ಹೇಳ್ತಾರಂತ. ಇದು ಒಂದು ಕ್ಷಣ ನಾವು ವಿಚಾರ ಮಾಡ್ಬೇಕಾಗಿರೋದೇನು ಅಂತ ಕೇಳಿದ್ರೆ, ಇಲ್ಲಿ ಆ ತಾಯಿ ಆ ತಾಯಿ ಹೆಚ್ಚಾದ್ಲು ಅಥವಾ ಆ ಮನುಷ್ಯನಿಗೆ ಆ ನಾಯಿ ಹೆಚ್ಚಾತು? ಒಂದು ಕ್ಷಣ ವಿಚಾರ ಮಾಡ್ರಿ ನೋಡೋಣ. ಅವ ನಾಯಿನೇ ಹೆಚ್ಚು ಅಂತ ತಿಳ್ಕೊಂಡು ಸಾಕಿದ್ದ, ಆದರೆ ಇವತ್ತು ಆ ಮಾನವೀಯ ಮೌಲ್ಯಗಳು ಸಂಬಂಧಗಳನ್ನ ಇವತ್ತು ನಾವೆಲ್ಲರೂ ಕೂಡ ಮರಿತಾ ಹೋಗ್ತಿದ್ದೇವೆ. ಬಹುಶಃ ನಮಗ ಈ ಶಿಕ್ಷಣದ ಜೊತೆಯೊಳಗ ಮೌಲ್ಯಯುತವಾಗಿರುವಂತಹ ಶಿಕ್ಷಣ ಬೇಕಾಗಿದೆ, ಸಂಸ್ಕಾರಯುತವಾಗಿರ್ತಕ್ಕಂತಹ ಶಿಕ್ಷಣ ಬೇಕಾಗಿದೆ. ಯಾವುದೇ ಜಾತಿ ಧರ್ಮ ಮತ ಪಂಥಗಳ ಗೊಡವೆಗಳನ್ನ ಬದಿಗಿಟ್ಟು ನಾವೆಲ್ಲರೂ ಕೂಡ ಒಂದು ಅನ್ನುವಂತಹ ಭಾವದಿಂದ ಪರಸ್ಪರ ಪ್ರೀತಿ ವಿಶ್ವಾಸ ಅನ್ನುವಂಥದ್ದು ನಮ್ಮೆಲ್ಲರೂ ನಮ್ಮೆಲ್ಲರೊಳಗ ಅದನ್ನ ಮೈಗೂಡಿಸಿಕೊಳ್ಳಬೇಕಾಗಿರ್ತಕ್ಕಂಥದ್ದಾಗಿದೆ. ಬಹುಶಃ ಅದಕ್ಕೆ ನಾವೆಲ್ಲರೂ ಕೂಡ ಮಹತ್ವವನ್ನು ಕೊಡಬೇಕಾಗಿದೆ. ಇವತ್ತು ನಮ್ಮ ಈ ಇಂಡಿ ನಗರದ ಈ ಒಂದು ನೀವೆಲ್ಲರೂ ಕೂಡ ಏನು ಎಲ್ಲ ವಿದ್ಯಾರ್ಥಿ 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 ನಮ್ಮ ಸಹೋದರಿಯ ಬಳಗ ಇವತ್ತು ಎಲ್ಲರೂ ಕೂಡ ಕೂಡ್ಕೊಂಡು ಇಂತಹ ಒಂದು ಕಾರ್ಯಕ್ರಮ ಮಾಡಕತ್ತೀರಲ್ಲ, ಇದು ಅಪರೂಪದೊಳಗನೆ ಬಲು ಅಪರೂಪವಾಗಿರ್ತಕ್ಕಂತಹ ಕಾರ್ಯಕ್ರಮ ಅಂತೇಳಿ ನಾನು ಮತ್ತೊಮ್ಮೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಿಮ್ಮ ಪ್ರೀತಿ ವಿಶ್ವಾಸ ಸಂಬಂಧ ಅದು ಯಾವಾಗ್ಲೂ ಕೂಡ ಗಟ್ಟಿಯಾಗಿರ್ಲಿ. ನಿಮಗೆಲ್ಲ ಉದಾಹರಣೆಗೆ ಹೇಳಬೇಕು ಅಂತಂದ್ರೆ, ಉದಾಹರಣೆಯೊಳಗೆ ಹೇಳಬೇಕು ಅಂತಂದ್ರ ಕೃಷ್ಣ ಕೃಷ್ಣ ಪರಮಾತ್ಮ ಅಂತ ಕರಿತೀವಿ ನಾವೆಲ್ಲರೂ, ಶ್ರೀಕೃಷ್ಣ ಪರಮಾತ್ಮ ಅಂತ ಹೇಳಿ. ಅರಮನೆಯೊಳಗ ಭಕ್ಷ್ಯ ಭೋಜ್ಯಗಳೇ ಇರ್ತವ, ಆ ಭಕ್ಷ್ಯ ಭೋಜ್ಯಗಳೆಲ್ಲವೂ ಕೂಡ ಇದ್ರೂ ಕೂಡ ತನ್ನ ಸ್ನೇಹಿತ ತಂದಿರತಕ್ಕಂಥ ಆ ತೋಯಿಸಿದ ಅವಲಕ್ಕಿ, ಕುಚೇಲ ತಂದಿರುವಂತ ಅವಲಕ್ಕಿ ಮೇಲೆನೆ ಹೇಗೆ ಅವನಿಗೆ ಪ್ರೀತಿ ಜಾಸ್ತಿನೋ, ಪರಮಾತ್ಮ ಅಂದ್ರೂ ಕೂಡ ಆ ಗೆಳೆತನಕ್ಕೆ ಒಂದು ಬೆಲೆ ಕೊಟ್ಟ. ಹಾಗೆ ಅಂದಿನಿಂದ ಇಂದಿನವರೆಗೂ ಕೂಡ ನಾವು ಪರಸ್ಪರ ಪ್ರೀತಿ, ವಿಶ್ವಾಸ, ಬಾಂಧವ್ಯ, ಗೆಳೆತನದಿಂದ ನಾವೆಲ್ಲರೂ ಕೂಡ ಇರ್ತೀವಿ ಅಂತಂದ್ರ ಬಹುಶಃ ಆ ಗೆಳೆತನಕ್ಕೆ ನಾವೆಲ್ಲರೂ ಕೂಡ ಬೆಲೆ ಕೊಡಬೇಕಾಗ್ತದೆ. ಆ ಗೆಳೆತನದ ಒಂದು ಬಾಂಧವ್ಯ, ಆ ಸಹೋದರತ್ವದ ಒಂದು ಬಾಂಧವ್ಯ ಅದು ಗಟ್ಟಿಯಾಗ್ಬೇಕಾಗ್ತದೆ. ಆ ನಿಟ್ಟಿನೊಳಗ ಇವತ್ತು ನಾವೆಲ್ಲರೂ ಕೂಡ ಬರೇ ನಾವಷ್ಟೇ ಬದಲಾವಣೆ ಆಗೋದಂತಲ್ಲ, ನಮ್ಮ ಮುಂದಿನ ಪೀಳಿಗೆಗೂ ಕೂಡ ಒಂದು ಒಳ್ಳೆಯ ಸಂಸ್ಕಾರಗಳನ್ನು ಕೊಡಬೇಕು, ಒಳ್ಳೆಯ ಚಿಂತನೆಗಳನ್ನು ಕೊಡಬೇಕು. ಗುರು ಹಿರಿಯರನ್ನ ಕಂಡಾಗ ಹೇಗೆ ಗೌರವಿಸಬೇಕು ಅನ್ನುವಂಥ ಭಾವ ಅವರಲ್ಲಿ ತುಂಬಬೇಕು. ತಂದೆ ತಾಯಿಯರನ್ನ ಪ್ರೀತಿಸುವಂತಹ ವಿಚಾರಧಾರೆಗಳನ್ನು ಅವರೊಳಗೆ ತುಂಬಬೇಕು. ಅಂದಾಗ ಮಾತ್ರ ಈ ಸಮಾಜ ಸದೃಢವಾಗಿ ನಿಲ್ಲಲಿಕ್ಕೆ ಸಾಧ್ಯ ಇದೆ. ಜೊತೆಗೆ ಈ ಸಮಾಜದೊಳಗ ಕೇವಲ ವ್ಯಕ್ತಿ ಆಗೋದು ಬೇಡ, ಸಮಾಜದ ಬಹುದೊಡ್ಡ ಶಕ್ತಿಯಾಗಿ ಮಾರ್ಪಾಡಾಗೋದ್ರೊಳಗ ಎರಡು ಮಾತಿಲ್ಲ. ಆ ಕಾರಣದಿಂದ ಇವತ್ತು ನಾವೆಲ್ಲರೂ ಕೂಡ ಏನು ನೀವೆಲ್ಲ ಮಾಡಿರುವಂತಹ ಕಾರ್ಯ ನಿಜವಾಗ್ಲೂ ಬಹಳಷ್ಟು ಅಭಿನಂದನಾರ್ಹವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಅನ್ನುವಂತಹ ಮಾತನ್ನು ಹೇಳ್ತಾ, ಜೊತೆಗೆ ನಾನು ಈ ಕಾರ್ಯಕ್ರಮಕ್ಕೆ ಬರುವಾಗ ನನಗೊಂದು ಸ್ವಲ್ಪ ಜ್ವರ ಇತ್ತು, ಅದಕ್ಕೆ ನಾನು ಸ್ವಲ್ಪ ಬೇಗ ಹೋಗ್ತೀನಿ ಅಂತಂದಾಗ ಬಹುಶಃ ಇಲ್ಲಿ ನಡೆದಿರುವಂತಹ ಕಾರ್ಯಕ್ರಮ ನೋಡಿ ನನಗೂ ಹೋಗಕ್ಕೆ ಯಾಕೋ ಮನಸ್ಸು ಬರಲಿಲ್ಲ. ಕಾರಣ ಏನು ಅಂತಂದ್ರೆ, ನಮ್ಮ ನಾನು ತಡವಲ್ಗ ಗ್ರಾಮದೊಳಗ ಮೂರನೇ ತರಗತಿವರೆಗೆ ಮಾತ್ರ ಅಭ್ಯಾಸ ಮಾಡಿದ ನಮ್ಮ ಜೊತೆಗಾರ ನಮ್ಮ ಬಸವ ಬಸವರಾಜ್ ಹೊಸಮನಿ ಇವತ್ತು ಶಿಕ್ಷಕರಾಗಿ ಇವತ್ತ ವೃತ್ತಿಯನ್ನು ಪ್ರಾರಂಭ ಮಾಡಿದ್ದಾರೆ. ಇವತ್ತು ಬಹುಶಃ ಅವಾಗ ನಾನು ಇಲ್ಲೇ ಆ ಶಿಕ್ಷಣವನ್ನು ಕಂಟಿನ್ಯೂ ಮಾಡಿದ್ದೆ ಅಂತಂದ್ರೆ ನಾನು ಕೂಡ ನಿಮ್ಮೊಳಗೆ ಒಬ್ಬನಾಗ್ತಿದ್ದೇನೋ ಅಂತ ಅನ್ಸಾಕತ್ತದ. ಅದಕ್ಕೆ ಆದ್ರ ಬಹುಶಃ ಆ ಯೋಗ ನನಗೆ ಅಲ್ಲಿಂದ ಶಿವಯೋಗ ಮಂದಿರಕ್ಕೆ ಕಳ್ಸಿದ್ರು, ನಂತರದೊಳಗೆ ಬೆಂಗಳೂರಿಗೆ ಕಳ್ಸಿದ್ರು. ಆದ್ರ ಆ ಯೋಗ ಬರ್ಲಿಲ್ಲ ಅಂದ್ರೂ ಕೂಡ ಇವತ್ತು ಈ ಕಾರ್ಯಕ್ರಮದೊಳಗ ನನಗೆ ಪಾಲ್ಗೊಳ್ಳುವಂತ ಅವಕಾಶ ಸಿಕ್ಕದಲ್ಲ, ಬಹುಶಃ ನಿಮ್ಮೊಳಗೆ ನಾನು ಕೂಡ ಒಬ್ಬ ಅನ್ನುವಂಥ ಮಾತನ್ನ ಬಹಳ ಹೃದಯ ತುಂಬಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಿಜವಾಗ್ಲೂ ಕೂಡ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಈ ಶಿಕ್ಷಣ ಸಂಸ್ಥೆ. ಬಹುಶಃ ನಮ್ಮ ಜಾಧವ್ ಸರ್ ಒಂದು ವಿಚಾರ ಹೇಳಿದ್ರು, ಯಾಕಂದ್ರೆ ಈ ಶಾಲೆಗೆ ಮತ್ತು ಗುರು ವೃಂದಕ್ಕೆ ವಿದ್ಯಾರ್ಥಿಗಳಾಗಿರ್ತಕ್ಕಂಥವ್ರು ಕೊಡ್ತಕ್ಕಂಥ ಒಂದು ಗೌರವ ಯಾವುದು ಅಂತ ಕೇಳಿದ್ರೆ ನಿಮ್ಮಿಂದ ಕೇಳೋದವ್ರು ಸನ್ಮಾನ ಕೇಳಂಗಿಲ್ಲ, ದುಡ್ಡು ಆಭರಣ ಕೇಳಂಗಿಲ್ಲ. ಏನು ಕೇಳ್ತದೆ ಒಂದು ಸಂಸ್ಥೆ ಆಗಿರಬಹುದು, ಒಬ್ಬ ಗುರುಗಳಾಗಿರಬಹುದು, ನೀವು ವಿದ್ಯಾರ್ಥಿಗಳಿಂದ ಕೇ ಬಯಸುವಂಥದ್ದು ಯಾವುದು ಅಂತ ಕೇಳಿದ್ರ, ನನ್ನ ಶಿಷ್ಯ ಒಂದು ಉನ್ನತ ಸ್ಥಾನಕ್ಕೆ ಹೋದ ಅಂತಂದ್ರ ಅದುವೇ ನನಗೆ ದೊಡ್ಡ ಬಹುಮಾನ ಅನ್ನುವಂಥದ್ದನ್ನ ಎಲ್ಲ ಶಿಕ್ಷಣ ಸಂಸ್ಥೆಗಳು ಗುರು ವೃಂದನೂ ಕೂಡ ಬಯಸ್ತದೆ. ಆ ನಿಟ್ಟಿನೊಳಗೆ ಇವತ್ತು ನಮ್ಮ ಜಾಧವ್ ಸರ್ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಬಹುಶಃ ನಮ್ಮ ಭಾಗದೊಳಗ ಒಂದು ದೊಡ್ಡ ಉನ್ನತ ಸ್ಥಾನದೊಳಗೆ I A S ಆಗಿರ್ಬೋದು, I F S ಆಗಿರ್ಬೋದು, I P S ಆಗಿರ್ಬೋದು, ಆ ಸ್ಥಾನಗಳು ಯಾರೂ ಕೂಡ ಹೋಗಿಲ್ಲಲ್ಲ ಅನ್ನುವಂತಹ ಒಂದು ನೋವಿದೆ ಅನ್ನುವಂತಹ ಮಾತು ಹೇಳಿದ್ರು. ಬಹುಶಃ ನಮ್ಮ ಎಲ್ಲ ನಮ್ಮ ಗೆಳೆಯರ ಬಳಗದ ವತಿಯಿಂದ ನಾನು ಹೇಳೋದೇನು ಅಂತಂದ್ರೆ, ಈ ಮುಂದಿನ ದಿನಮಾನದೊಳಗ ಬಹುಶಃ ನಿಮ್ಮ ಕನಸು ಅದು ನೂರಕ್ಕೆ ನೂರರಷ್ಟು ಆ ಕನಸು ಅದು ನನಸಾಗೋದ್ರೊಳಗೆ ಎರಡು ಮಾತಿಲ್ಲ ಅಂತಕ್ಕಂಥದ್ದನ್ನ ಆ ವಿದ್ಯಾರ್ಜನೆಯನ್ನ ಮಾಡಿ ಒಂದು ಆ ಸ್ಥಾನಕ್ಕೆ ಹೋಗುವಂತ ಎಬಿಲಿಟಿ ನಮ್ಮ ಭಾಗದ ಯುವಕರಿಗೆ, ಒಂದು ವಿದ್ಯಾರ್ಥಿಗಳಿಗೆ ಭಗವಂತ ಕೊಟ್ಟಿದ್ದಾನೆ ಅಂತಕ್ಕಂಥ ಮಾತನ್ನ ನಿಮ್ಮೆಲ್ಲರ ಪರವಾಗಿ ನಾನು ನಮ್ಮ ಜಾಧವ್ ಸರ್ ಅವರಿಗೆ ಹೇಳ್ತಾ, ಈ ಸಂಸ್ಥೆ ಅಷ್ಟೇ ಅಂತಲ್ಲ, ಇಡೀ ನಮ್ಮ ಭಾಗದೊಳಗ ಒಂದು ಕ್ಷಣ ಒಂದು ಒಂದು ಕಾಲದೊಳಗೆ ಹೇಗಿತ್ತು ಅಂತಂದ್ರೆ ಶೈಕ್ಷಣಿಕವಾಗಿ ಬಹಳ ಹಿಂದುಳಿದಿರ್ತಕ್ಕಂತಹ ತಾಲೂಕು ಅನ್ನುವಂಥ ಹಣೆಪಟ್ಟಿ ಇತ್ತು ನಮ್ಮ ಭಾಗಕ್ಕೆ. ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂತಹ ಭಾಗ ಅಂತೇಳಿ ಹಣೆಪಟ್ಟಿ ಇತ್ತು. ಇವತ್ತು ಬಹಳಷ್ಟು ಜನ ಬಹಳಷ್ಟು ಜನ ನಮ್ಮಲ್ಲಿ ಬಹಳಷ್ಟು ವಿದ್ಯಾರ್ಜನೆಯನ್ನ ಮಾಡಿ ಉನ್ನತ ಸ್ಥಾನದೊಳಗ ಇವತ್ತು ನಮ್ಮ ಬೋಳೆಗಾಂವ್ ಗ್ರಾಮದ ನಮ್ಮ ರಾಯಪ್ಪ ಹುಣಸಗಿ ಅಂತಕ್ಕಂಥವ್ರು ಇವತ್ತು ಕಲಬುರಗಿಯೊಳಗ ಎ ಡಿ ಸಿ ಆಗಿ ವರ್ಕ್ ಮಾಡ್ತಿದ್ದಾರೆ. ಅದರ ಜೊತೆಯೊಳಗ ನಮ್ಮ ಅಥರ್ಗಾ ಗ್ರಾಮದೊಳಗ ಇಬ್ಬರು ಒಂದೇ ಮನೆಯೊಳಗೆ ಇಬ್ಬರು ಸಹೋದರರು, ತಮ್ಗೆಲ್ಲ ಗೊತ್ತಿದೆ, ಆ ಗೋಟಾಳ್ ಅನ್ನುವಂತ ಇಬ್ಬರು ಸಹೋದರಿಯರು, ಒಬ್ರು I P S ಆದ್ರು, ಒಬ್ರು I A S pass ಮಾಡಿದ್ರು. ಹೀಗೆ ಅನೇಕ ಜನ ಇವತ್ತು ಪೊಲೀಸ್ ಅಧಿಕಾರಿಗಳಾಗಿರಬಹುದು, ಇವತ್ತು ನಮ್ಮ ಜೈಲರ್ಗಳಾಗಿರಬಹುದು, ಶಿಕ್ಷಕರಾಗಿರಬಹುದು, ಈಗ ಅನೇಕ ರೀತಿಯೊಳಗ ಇವತ್ತು ಎಷ್ಟ ಎಷ್ಟೆಲ್ಲ ವಿದ್ಯಾರ್ಥಿಗಳು ಸಾಕಷ್ಟು ಶೈಕ್ಷಣಿಕವಾಗಿ ಒಂದು ಉನ್ನತ ಸ್ಥಾನದೊಳಗೆ ಹೋಗ್ತಾ ಇದ್ದಾರೆ. ಬಹಳ ಸಂತೋಷ ಅನ್ನುವಂಥ ಮಾತನ್ನು ಹೇಳ್ತಾ, ಮುಂಬರುವ ದಿನಮಾನದೊಳಗ ಈ I A S ಅನ್ನುವಂತಹ ಏನದ ಅದನ್ನು ಕೂಡ ಸಾಧಿಸುವಂತಹ ಶಕ್ತಿ ಭಗವಂತ ನಮ್ಮೆಲ್ಲರಿಗೂ ಕೂಡ ಕೊಟ್ಟು ಕರುಣಿಸಲಿ ಅಂತಕ್ಕಂತಹ ಮಾತನ್ನು ಹೇಳ್ತಾ, ಸಮಯ ಬಹಳ ಆಗಿ ನೋಡೋದ್ರಿಂದ, ಯಾಕಂದ್ರೆ ಈಗ ಸಮಯ ಪ್ರಸಾದದ ಸಮಯ, ಈಗ ಒಂದು ಗಂಟೆ ದಾಟ್ತೀಗ. ಆ ಅದೇನೋ ಹೇಳ್ತಾರಲ್ಲ, ಹಸ ಉಪದೇಶ ಅಲ್ಲ ಅಂತ. ಅದಕ್ಕ ಜಾಸ್ತಿ ನಾವು ಮಾತಾಡ್ತಾ ಹೋದ್ವಿ ಅಂತಂದ್ರ ಅದು ಮತ್ತದು ಮಾತು ಭಾರ ಆಗಬಾರದು. ಆ ಕಾರಣದಿಂದ ಈ ಒಂದು ಕಾರ್ಯಕ್ರಮವನ್ನ ಮಾಡಿರ್ತಕ್ಕಂತಹ ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ನಿಮ್ಮಿಂದ ಒಂದು ಆ ಸನ್ಮಾನವನ್ನು ಸ್ವೀಕರ ಸ್ವೀಕರಿಸಿಕೊಂಡಿರ್ತಕ್ಕಂಥ ನಮ್ಮ ಎಲ್ಲ ಗುರುವೃಂದ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ನಮ್ಮ ಸ ಸಹೋದರ ಸಹೋದರಿಯರು, ನಿಮ್ಮೆಲ್ಲರ ಬದುಕು ಅದು ಸುಂದರವಾಗಿರ್ಲಿ, ನಿಮ್ಮ ಮುಂದಿನ ಮಕ್ಕಳ ಬದುಕು ಕೂಡ ಉಜ್ವಲವಾಗಿ ಬಾಳಿ ಬೆಳಗಲಿ ಅನ್ನುವಂತಹ ಶುಭ ಹಾರೈಕೆಯನ್ನ ಮಾಡ್ತಾ ಈ ಕಾರ್ಯಕ್ರಮದೊಳಗ ಪಾಲ್ಗೊಳ್ಳಿಕ್ಕೆ ಪಾಲ್ಗೊಂಡಿದ್ದಕ್ಕೆ ನಮಗೂ ಕೂಡ ಬಹಳಷ್ಟು ಸಂತೋಷ ಆಗಿದೆ. ಆ ಅವಕಾಶವನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥ ನಮ್ಮ ಕಾರ್ಯಕ್ರಮದ ಎಲ್ಲ ಆಯೋಜಕರಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಭಗವಂತ ಒಳ್ಳೆಯದು ಮಾಡಲಿ ಅಂತ ಶುಭ ಹಾರೈಸಿ ಎರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ. ಓಂ ಶುಭಂ ಭೂಯಾತ್.